ಎಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ. ಈ ವಿಡಿಯೋ ಒಳಗೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಿ ದೇವಸ್ಥಾನದ ಬಗ್ಗೆ ಮಾಹಿತಿ ತಿಳ್ಕೊಂಬಂತ. ಈ ಕಟೀಲುನ ಗ್ರಾಮ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಿಂದ ಒಂದು 26 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗೆ ಈ ಕಟೀಲುನ ಗ್ರಾಮ ಅದ. ನಂದಿನಿ ನದಿ ಅನ್ನೋದ್ರೊಳಗೆ ನಡುವೆ ಇರೋಂಥ ಒಂದು ದ್ವೀಪದ ಒಳಗೆ ಈ ದೇವಸ್ಥಾನ ಅದ. ಪ್ರತಿದಿನ ನಿತ್ಯ ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ತಗೊಂಡು ಹೋಗ್ತಾರೆ. ಅಷ್ಟಕ್ಕೂ ಈ ಕಟೀಲು ದುರ್ಗಾ ಪರಮೇಶ್ವರಿ ಯಾರು ಅಂತ ಹೇಳ್ತೀನಿ ಕೇಳ್ರಿ. ಈ ಶಕ್ತಿ ದೇವತೆ ಕಾಲ ಕಾಲಕ್ಕೆ ತನ್ನ ಅವತಾರಗಳೆಲ್ಲ ಚೇಂಜ್ ಮಾಡಿ ರಾಕ್ಷಸರ ಸಂಹಾರ ಮಾಡಿ ಭೂಲೋಕದಲ್ಲಿರೋಂಥ ಭಾರ ಕಮ್ಮಿ ಮಾಡ್ತಿದ್ಲು. ಅದರಲ್ಲೇ ಒಂದು ಅವತಾರ ಈ ದುರ್ಗಾ ಪರಮೇಶ್ವರಿ ದೇವಿದು ಅವತಾರ. ಈ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕರ್ನಾಟಕದಾಗಿರೋಂಥ ಎಲ್ಲ ದೇವಸ್ಥಾನಗಳಿಗಿಂತ ನಾಲ್ಕನೇ ಶ್ರೀಮಂತ ದೇವಸ್ಥಾನ ಅಂತೇಳಿ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗ್ಯದ. ಸಂಸ್ಕೃತ ಭಾಷೆ ಒಳಗೆ ಕಟಿ ಅಂದ್ರೆ ದ್ವೀಪ, ಇಳ ಅಂದ್ರೆ ನದಿ. ಅದಕ್ಕೆ ಕಟೀಲು ಅಂಥೇಳಿ ಈ ಸ್ಥಳಕ್ಕೆ ಹೆಸರು ಬಂದದ. ಹಾಗಾಗಿ ಅದು ಪ್ರಸಿದ್ಧಿ ಕಟೀಲು ದುರ್ಗಾ ಪರಮೇಶ್ವರಿ ಅಂತಲೇ ಆಗ್ಬಿಟ್ಟದ. ಈ ದೇವಸ್ಥಾನದ ಆವರಣದ ಒಳಗೆ ರಕ್ತೇಶ್ವರಿ, ಕ್ಷೇತ್ರಪಾಲ, ನಾಗೇಶ್ವರ ಇದೇ ರೀತಿ ನಾನಾ ಹೆಸರುಗಳಿರೋಂಥ ದೇವಸ್ಥಾನಗಳು ಇಲ್ಲಿ ಅವ. ಈ ದೇವಸ್ಥಾನ ಪೂರ್ತಿ ಎಲ್ಲನೂ ಕೂಡ ಕೇರಳ ವಾಸ್ತುಶಿಲ್ಪಲಿಂತ ನಿರ್ಮಿಸಲಾಗ್ಯದ. ಅಂದ್ರೆ ನೋಡ್ಲಿಕ್ಕೆ ಯಾವ ರೀತಿ ಅಂತಂದ್ರೆ ಕೇರಳ ಒಳಗಿರೋಂಥ ದೇವಸ್ಥಾನಗಳು ಯಾವ ರೀತಿ ಇರ್ತಾವಲ್ಲ, ಅದೇ ರೀತಿ ಈ ದೇವಸ್ಥಾನದ ವಾಸ್ತುಶಿಲ್ಪ ಅದ. ಈ ದೇವಸ್ಥಾನದ ಒಳಗೆ ವಿಶೇಷವಾಗಿ ಪೂಜೆ ಮಾಡ್ತಾರ ಅಂತ ಹೇಳಿದ್ರೆ ಅದು ಹೂವಿನ ಅಲಂಕಾರ. ಯಾಕಂದ್ರೆ ದೇವಿ ದುಂಬಿ ಆಕಾರದ ಒಳಗೆ ಹೊರಗೆ ಬಂದಾಳ ಅಂತ ಹೇಳಿ ಅದ್ರ ಸಲುವಾಗಿ ಇಲ್ಲಿ ಹೂವಿಂದು ಪಾತ್ರ ಬಹಳಷ್ಟು ಮುಖ್ಯ ಅದ. ಪ್ರತಿದಿನ ನಿತ್ಯ ಸಾವಿರಾರು ವೆರೈಟಿ ಇರೋಂಥ ಹೂವುಗಳಿಂದ ದೇವರಿಗೆ ಅಲಂಕಾರ ಮಾಡ್ತಾರೆ. ಮತ್ತು ಬಂದಂಥ ಭಕ್ತಾದಿಗಳು ಹರಕೆ ಏನಾದರೂ ತೀರಿಸೋದಿತ್ತು ಅಂತ ಹೇಳಿದ್ರೆ ಆ ಹೂವುಗಳನ್ನೇ ಅಲಂಕಾರ ಮಾಡಿಸಿ ಇಲ್ಲಿ ಹರಕೆ ತೀರಿಸ್ತಾರೆ. ನಮ್ಮ ಕರ್ನಾಟಕದೊಳಗಿರೋಂಥ ಎಲ್ಲಿ ಶಕ್ತಿಪೀಠ ಒಳಗೆ ಇದೊಂದು ಭಾಳಷ್ಟು ಪ್ರಮುಖವಾದಂಥ ಶಕ್ತಿಪೀಠ ಅಂತಲೇ ಹೇಳ್ಬೋದು. ಇದೇ ನೀವು ನೋಡ್ಲತ್ತೀರಲ್ಲ, ಇದ್ರ ಮುಖಾಂತರನೇ ದೇವಿ ದುಂಬಿಯಾಗಿ ಹೊರಗೆ ಬಂದಾಳ ಅಂತ ಹೇಳಿ ದಿನಕ್ಕೆ 3 ಬಾರಿ ಈ ಕಲ್ಲಿಗೆ ಪೂಜೆ ಮಾಡ್ತಾರೆ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. Thank you.